Welcome back. ನಾಳೆ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷ ಹಾಗೇನೆ ಕಾರ್ಯಾಧ್ಯಕ್ಷರ ಪದಗ್ರಹಣ. ಕೊರೋನಾದಿಂದ ಮುಂದೂಡ್ತಾನೆ ಬಂದಿದ್ದ ಕಾರ್ಯಕ್ರಮ ಈಗ ತುಂಬಾನೇ ರಂಗು ಪಡ್ಕೊಂಡಿದೆ. ಆದ್ರೂ ಕೊರೋನಾ ಭಯ ಮಾತ್ರ ಎಲ್ರಿಗೂ ಇದ್ದೇ ಇದೆ. ಹೇಗಿರುತ್ತೆ ಕಾರ್ಯಕ್ರಮ ನೋಡಿ.
ನಾಳೆ ಕೆಪಿಸಿಸಿ ನೂತನ ಸಾರಥಿಗಳ ಪದಗ್ರಹಣ. ರಾಜ್ಯ Congressನಲ್ಲಿ ಹಬ್ಬದ ಸಂಭ್ರಮ. ಕಳೆದ ಮೂರು ತಿಂಗಳುಗಳಿಂದ ಹಲವು ಕಾರಣಗಳಿಂದ ಕೆಪಿಸಿಸಿ ಅಧ್ಯಕ್ಷ dk shivakumar ಪಟ್ಟಾಭಿಷೇಕ ಕಾರ್ಯಕ್ರಮ ಮುಂದೂಡಿಕೆ ಆಗ್ತಾನೆ ಇತ್ತು. ಈಗ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ಕಾರ್ಯಕ್ರಮ ಶುರುವಾಗಲಿದ್ದು, ಮಧ್ಯಾಹ್ನ ಒಂದು ಗಂಟೆವರೆಗೆ ಕಾರ್ಯಕ್ರಮ ನಡೆಯಲಿದೆ. ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಕೆಪಿಸಿಸಿ ನೂತನ ಸಾರಥಿಗಳು ಪ್ರತಿಜ್ಞೆ ಸ್ವೀಕರಿಸಲಿದ್ದು, ಅಧಿಕೃತವಾಗಿ ರಾಜ್ಯ ಕಾಂಗ್ರೆಸ್ ಸಾರಥ್ಯವನ್ನ dk shivakumar ವಹಿಸಿಕೊಳ್ಳಲಿದ್ದಾರೆ. ಡಿಕೆಶಿ ಜೊತೆ ಈಶ್ವರ್ ಖಂಡ್ರೆ, ಸತೀಶ್ ಜಾರಕಿಹೊಳಿ ಹಾಗೂ ಸಲೀಂ ಅಹಮದ್ ಕಾರ್ಯಾಧ್ಯಕ್ಷರುಗಳಾಗಿ ಅಧಿಕಾರ ಸ್ವೀಕರಿಸಲಿದ್ದಾರೆ. ಕ್ವೀನ್ಸ್ ರಸ್ತೆಯಲ್ಲಿರುವ ಪಕ್ಷದ ನೂತನ ಪ್ರಧಾನ ಕಚೇರಿಯಲ್ಲಿ ಪದಗ್ರಹಣ ಕಾರ್ಯಕ್ರಮ ನಡೆಯಲಿದೆ. ಕಾಂಗ್ರೆಸ್ನ ವೇಣುಗೋಪಾಲ್, ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ಕೇರಳ ಹಾಗೂ ಬೇರೆ ಬೇರೆ ರಾಜ್ಯದ ಕಾಂಗ್ರೆಸ್ ದಿಗ್ಗಜರು ಸೇರಿ ಹಲವರು ಭಾಗಿಯಾಗಲಿದ್ದಾರೆ.
ನೋಡಿ, ಎಲ್ಲರಿಗೂ ಈ ರೀತಿ ಪಾಸ್ ಇದೆ. ಹೊರಗಡೆ ರಾಜ್ಯದಿಂದ ಒಂದು ಐದಾರು ಜನ ಬರ್ತಾ ಇದ್ದಾರೆ, ಒಂದೊಂದು ದಕ್ಷಿಣ ರಾಜ್ಯದಿಂದ ಒಬ್ಬೊಬ್ರು ಬರ್ತಾ ಇದ್ದಾರೆ ಅಷ್ಟೇ. ನಮ್ಮ ಎ I C C secretary ನಾಳೆ ಬೆಳಗ್ಗೆ ಬರ್ತಾರೆ. ಎಲ್ಲ ಮಠದ ಮಹನೀಯರು, ಎಲ್ಲ ಧರ್ಮದ ಗುರಿ ಹಿರಿಯರು, ಎಲ್ಲರಿಗೂ ಕೂಡ ನಾನು ಇವತ್ತು ನನಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಡ್ತಾ ಇದ್ದೇನೆ.
ನೂರ ಐವತ್ತು ನಾಯಕರಿಗಷ್ಟೇ ಪಾಸ್, ಪಾಸ್ ಇದ್ದವರಿಗಷ್ಟೇ ಎಂಟ್ರಿ. ಕೊರೋನಾ ನಿಯಮಾವಳಿಗಳನ್ನ ನಾಳೆ ಚಾಚು ತಪ್ಪದೆ ಪಾಲಿಸಬೇಕು. ಹೀಗಾಗಿ ಸರ್ಕಾರ ನೀಡಿರುವ ನೂರ ಐವತ್ತು ಜನರಿಗಷ್ಟೇ ಕಾರ್ಯಕ್ರಮಕ್ಕೆ ಪಾಸ್ ವ್ಯವಸ್ಥೆ ಮಾಡಿದ್ದಾರೆ. ಹೀಗಾಗಿ ನಾಳೆ ಕೆಪಿಸಿಸಿ ಕಚೇರಿಗೆ ಕಾರ್ಯಕರ್ತರೆಲ್ಲ ಬರಬೇಡಿ, ಕೊರೋನಾ ಸೋಂಕಿನ ಬಗ್ಗೆ ಎಚ್ಚರಿಕೆ ವಹಿಸಿ ಅಂತ dk shivakumar ಮನವಿ ಮಾಡಿದ್ದಾರೆ.
ಇಲ್ಲಿಗೆ ಯಾರಿಗೆ ನಾನು ಆಹ್ವಾನವನ್ನು ಕೊಟ್ಟಿದ್ದೇನೆ ಕಾಂಗ್ರೆಸ್ ಭವನಕ್ಕೆ, ಅವ್ರು ಮಾತ್ರ ಬರಬೇಕು. ಸೊ ಇಲ್ಲಿ ಯಾರು ಬರಕ್ ಹೋಗ್ಬೇಡಿ. ನಿಮ್ಗೆ ಅಲ್ಲಿ ನೇರು ಕೂತ್ಕೊಂಡು ವಾಚ್ ಮಾಡಿದ್ರೆ ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕೆ ಒಂದು ಅವಕಾಶ ಇದೆ.
ಕಾರ್ಯಕರ್ತರ ನೇರ ವೀಕ್ಷಣೆಗೆ ವ್ಯವಸ್ಥೆ. ಕೊರೋನಾ ಮುನ್ನೆಚ್ಚರಿಕೆ ವಹಿಸೋದು ಪ್ರತಿಯೊಬ್ಬರ ಕರ್ತವ್ಯ. ಹೀಗಾಗಿ ನಾಳೆಯ ಕಾರ್ಯಕ್ರಮವನ್ನು ವೀಕ್ಷಿಸಲು ಪಟ್ಟಣ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಸೇರಿದಂತೆ ರಾಜ್ಯದ ಒಟ್ಟು ಏಳು ಸಾವಿರದ ಎಂಟುನೂರು ಪ್ರದೇಶಗಳಲ್ಲಿ ನೇರ ವೀಕ್ಷಣೆಗೆ ಅವಕಾಶ ಕಲ್ಪಿಸಲಾಗಿದೆ. ಅಂದಾಜು ಹದಿನೈದು ಲಕ್ಷ ಜನ ವೀಕ್ಷಿಸಲು ವ್ಯವಸ್ಥೆ ಮಾಡಿದ್ದಾರೆ. ಜೊತೆಗೆ ಕೆಪಿಸಿಸಿ ಕಚೇರಿಗೆ ಕೇಂದ್ರ ಡಿಸಿಪಿ ಚೇತನ್ ಸಿಂಗ್ ರಾಥೋಡ್ ಭೇಟಿ ನೀಡಿ ಸಿದ್ಧತೆಗಳ ಪರಿಶೀಲಿಸಿದ್ರು. ಎಲ್ಲರೂ ಅಗತ್ಯ ಸಹಕಾರ ನೀಡಲು ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಮನವಿ ಮಾಡಿದ್ರು.
ಸೊ ಎಂಟು ಸಾವಿರ ಕಡೆ ಟಿವಿ ಮುಖಾಂತರ ವೀಕ್ಷಣೆ ಮಾಡಲಿಕ್ಕೆ ಗ್ರಾಮ ಪಂಚಾಯತಿ, ಪಟ್ಟಣ ಪಂಚಾಯತಿ, ಕಾರ್ಪೊರೇಷನ್ ಕೂಡ ಸಾಕಷ್ಟು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಸೊ ಸಂಪೂರ್ಣವಾಗಿ ಅಥವಾ ಉಸ್ತುವಾರಿಗಳನ್ನ, ಕೋಆರ್ಡಿನೇಟರ್ನ, ಸಾಕಷ್ಟು ಮೇಲುಸ್ತುವಾರಿಗಳನ್ನ ನೇಮಿಸಿದ್ದೀವಿ. ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಉಸ್ತುವಾರಿ ಮಾಡಿದ್ದಾರೆ. ಸೊ ನಾಳೆ ನಿಗದಿಯಂತೆ ಸಂಪೂರ್ಣವಾಗಿ ಯಶಸ್ವಿ ಕಾರ್ಯಕ್ರಮ ಆಗೋದು ಭರವಸೆ ನಮಗೆಲ್ಲ ಇದೆ.
ಒಟ್ಟಾರೆ ನಾಳೆ ನಡೆಯಲಿರುವ ಅದ್ಧೂರಿ ಪದಗ್ರಹಣ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ ಕಚೇರಿ ಸಾಕ್ಷಿಯಾಗಲಿದೆ. ಕೊರೋನಾದಂತಹ ಸಂಕಷ್ಟದ ಸಮಯದಲ್ಲಿ ರಾಜ್ಯ ನಾಯಕರು ಕಾರ್ಯಕ್ರಮದ ಯಶಸ್ಸಿಗೆ ಟೊಂಕ ಕಟ್ಟಿ ನಿಂತಿದ್ದಾರೆ. ನಾಯಕರ ಮನವಿಗೆ ಕಾಂಗ್ರೆಸ್ ಕಾರ್ಯಕರ್ತರು ಯಾವ ರೀತಿ ಸ್ಪಂದಿಸಿ ಪ್ರತಿಜ್ಞಾ ಕಾರ್ಯಕ್ರಮದ ಯಶಸ್ವಿಗೆ ಯಾವ ರೀತಿ ಸಹಕಾರ ನೀಡ್ತಾರೆ ಎಂಬ ಪ್ರಶ್ನೆಗೆ ನಾಳೆ ಉತ್ತರ ಸಿಗಲಿದೆ. ಕ್ಯಾಮರಾಮನ್ ಚೇತನ್ ಜೊತೆ Sanjay M Hunasanahalli, news eighteen Kannada, Bengaluru.
ಅಗ್ರರಾಷ್ಟ್ರೀಯ ವಾರ್ತೆಯಲ್ಲಿ ಮತ್ತಷ್ಟು ಸುದ್ದಿ ನೋಡೋಣ.